ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯ ರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಜೀವಾದಿ ಸದ್ಧಣಂ ಸಮ್ಮತ್ತಮರುವ ಮಪ್ಪಣೋ ತಂಥೋ ದುರ್ಬೀಡವೇಶ ವಿಮುಖಂ ನಾಣಂ ಸಮ್ಮಂ ಕುಹೋದಿ ಸತಿ ಜಮ್ಮಿ.
ಸಮ್ಯಕ್ ದರ್ಶನ ಯಾವುದಕ್ಕೆ ಹೇಳುತ್ತಾರೆ? ಸಮ್ಯಕ್ ದರ್ಶನ ಅಂದರೆ ಹೇಗಿರ್ತದೆ? ಇನ್ನೂವರೆಗೆ ಕೆಲವು ಮಂದಿಗೆ ಸಮ್ಯಕ್ ದರ್ಶನ ಕೇಳಿರ್ತಾರೆ, ಅಂದರೆ ಏನು ಅನ್ನೋದು ಅರ್ಥ ಆಗಿರಂಗಿಲ್ಲ. ಭಾಳಷ್ಟು ಜನ ಕೇಳ್ತಿರ್ತಾರೆ ಹಳ್ಳಿ ಒಳಗೆ, ಸಮ್ಯಕ್ ದರ್ಶನ ಅಂದರೆ ಏನು, ಸಮ್ಯಕ್ ದರ್ಶನ ಎಲ್ಲಿರ್ತದೆ, ಸಮ್ಯಕ್ ದರ್ಶನದ ವಸ್ತು ಏನು ಅಂತ ತಿಳಿಸ್ತಾರೆ. ಏನಂತ ತಿಳಿಸ್ತಾರೆ? ಜೀವಾದಿ ಏಳು ತತ್ವಗಳಲ್ಲಿ ಶ್ರದ್ಧೆ ಮಾಡುವುದ ಸಮ್ಯಕ್ ದರ್ಶನ. ಜೀವ ಶ್ರದ್ಧಾ ಮಾಡೋದು ಸಮ್ಯಕ್ ದರ್ಶನ. ಶೀಶ್ ಅನ್ನೋದು ಸಮ್ಯಕ್ ದರ್ಶನ. ಶೀಶಿಗೆ ಕಲ್ಲನ್ನೋದು ಮಿಥ್ಯಾದರ್ಶನ. ಇದು ಮಿಥ್ಯಾದರ್ಶನ ಐತೆ, ಸಮ್ಯಕ್ ದರ್ಶನ ಐತೆ? ಇದು ಸಮ್ಯಕ್ತ್ವ. ಶೀಶ್ ಅನ್ನೋದು ಸಮ್ಯಕ್ತ್ವ. ಮ್ಯಾಲ ಕಟ್ಟಿಗೆತ್ತಿ ಒಳಗೆ ಅದು ಕರ್ರ ಕಾಣ್ತೈತಲ್ಲ, ಅದಕ್ಕೇನಂತಾರೆ? ಶೀಶ್ ಪೆನ್ಸಲ್. ಶೀಶ್ ಪೆನ್ಸಲ್ ಬೇರೆ, ಇದ್ರ ಮೇಲೆ ಕಟ್ಟಿಗಿರೋದು ಬೇರೆ. ಇದಕ್ಕೇನಂತಾರೋ? ಸಮ್ಯಕ್ತ್ವ. ಭೇದ ವಿಜ್ಞಾನ ಮಾಡೋದು. ಇದಕ್ಕೆ ಭೇದ ವಿಜ್ಞಾನ ಮಾಡಿದಿಲ್ಲ, ಮ್ಯಾಲ ಕಟ್ಟಿಗೆತ್ತಿ ಒಳಗೆ ಶೀಶ್ ಐತಿ, ಇದಕ್ಕೇನಂತಾರೋ ಭೇದ ವಿಜ್ಞಾನ. ಇದಕ್ಕಂತಾರು ಸಮ್ಯಕ್ ದರ್ಶನ. ಅರ್ಥ ಆಯ್ತಾ ನಿಮಗೆಲ್ಲರಿಗೂ? ಇದನ್ನು ಶ್ರದ್ಧಾ ಮಾಡಿದ್ರೆ ಸಮ್ಯಕ್ ದರ್ಶನ್, ಇದನ್ನು ಶ್ರದ್ಧಾ ಮಾಡ್ಲಿಕ್ಕಂದ್ರೆ ಮಿಥ್ಯಾ ದರ್ಶನ್. ಇದು ಕಲ್ಲಂದ್ರೆ ಮಿಥ್ಯಾ ದರ್ಶನ್. ಈ ಆತ್ಮನ ಸ್ವರೂಪವಾಗಿದೆ ಮತ್ತು ಸಮ್ಯಕ್ ದರ್ಶನ ಸಂಶಯ ವಿಪರ್ಯ ಅನೋದ್ಯವಸಾಯ ರಹಿತ ಜ್ಞಾನದಿಂದ ಸಮ್ಯಕ್ ಜ್ಞಾನ. ಸಂಶಯನೂ ಇರಬಾರ್ದು, ವಿಪರೀತನೂ ಇರಬಾರ್ದು, ಅನ್ವಧ್ಯವಸಾಯನೂ ಇರಬಾರದು. ಯಾರಿಗೆ? ನೋಡಿ, ಇಲ್ಲಿ ಸಂಶಯ ಅಂತಂದ್ರೇನು? ಅದ್ರ ಮೇಲೆ ಸಂಶಯ ಮಾಡೋದು. ಏನಂತ? ಇದು ಸೀಸ್ ಪೆನ್ಸಿಲ್ ಐತೋ, ಇದು ಬೆಳ್ಳಿ ಐತೋ, ಏನು ಬಂಗಾರ ಐತೋ, ಇದು ಕಟ್ಟಿಗೆ ಐತೋ, ಇದೇನು ಮಣ್ಣು ಐತೋ, ಇದು ಈ ರೀತಿಯಾಗಿ ಸಂಶಯ ಮಾಡೋದಕ್ಕೆ ಏನಂತಾರೋ ಸಂಶಯ. ಹೌದಿಲ್ಲ? ವಿಪರ್ಯ ಅಂದ್ರೇನು? ಇದೇನಲ್ಲ ಅಲ್ಲ, ಇದು ಕಲ್ಲೈತಿ, ಇದಕ್ಕೇನಂತಾರೋ ವಿಪರೀತ. ವಿಪರ್ಯ, ವಿಪರೀತವಾಗಿ ಇದು ಹೇಗಿದೆಯೋ ಎಂದು ಏಕ ಪ್ರಕಾರವಾಗಿ ನಿರ್ಣಯಿಸುವುದು ಒಂದೇ ಪ್ರಕಾರವಾಗಿ ವಿಪರೀತ. ಇನ್ನೇನಂತಾರೆ? ಶರೀರ ಆತ್ಮನಿದ್ದಾನೆ, ಶರೀರ ಆತ್ಮನಿದ್ದಾನೆ, ಆತ್ಮ ಹಂಗಂದ್ರೆ ಏನಂತಾರು? ಮಿಥ್ಯಾತ್ವ ಅಂತ ಹೇಳ್ತಾರೆ. ಹೌದಿಲ್ಲ? ಕತ್ತಲೆಯಲ್ಲಿ ಬರಗಾಲದಲ್ಲಿ ಹೋಗುವಾಗ ಕಾಲಿಗೆ ಏನೋ ಚುಚ್ಚದಂತ ಆಗ್ತೈತಿ, ಚುಚ್ಚಿಲ್ಲ ಬಿಟ್ಟಿಲ್ಲ, ಅದಕ್ಕೇನಂತಾರು? ಹಾವು ಕಡ್ದಿಲ್ಲ ಬಿಟ್ಟಿಲ್ಲ, ಆದ್ರೆ ಹಾವು ಬಂದು ಹೋಗೈತೆ ಅಷ್ಟೇ, ಕಡ್ದೈತೆ ಅನ್ನೋದು. ಅದಕ್ಕೇನಂತಾರು? ಅನೋಧ್ಯವಸಾಯ. ಏನಂತ ಅಂದ್ರೆ ಅನೋಧ್ಯವಸಾಯ. ನಿನ್ನೂ ನಿರ್ಧಾರ ಆಗಿಲ್ಲ, ನಿರ್ಣಯ ಮಾಡ್ಕೊಂಡಿಲ್ಲ, ಅದೂರ ಮಧುರ ಮಾಡ್ಕೊಳ್ಳೋದು. ಅಲ್ಲಿ ಹಿಂಗೆ ಕುತ್ಕೊಂಡೇವಿ, ಇನ್ನು ನೊಣ ಹೊಟ್ಟೆಗೆ ಹೊಕ್ಕಿಲ್ಲ ಬಿಟ್ಟಿಲ್ಲ, ಬಾಯಿ ಮುಂದೆ ಹೋಗೈತಿ. ಆದ್ರೆ ಏನನ್ನೋದು? ಡಾಕ್ಟ್ರು ನೊಣ ಹೊಟ್ಟೆಗೆ ಹೋಗಿತ್ರಿ ಅಂತ. ನೊಣ ಹೊಕ್ಕತ್ತೇನ? ನೊಣ ಹೊಟ್ಟೆಗೆ ಒಮ್ಮೆ ಹೋಗಿದ್ದು ನೋಡಿ ಪೇಪರ್ನ ಕೊಟ್ಟಾರ. ಇನ್ನೂ ಹುಳ ಹೋಗಿರ್ಬೋದು, ಇರಿಬಿ ನೊಣ ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲ ಇರಿಬಿ ನೊಣ? ಅದು ಕಣ್ಣಿದೆ, ಮೂಗಿದೆ, ಶ್ವಾಸೋಶ್ವಾಸ ಇದೆ ಅದಕ್ಕೆ. ಆದ್ರೆ ಅದು ಕಣ್ಣಾಗೂ ಹೋಗೋದಿಲ್ಲ, ಮೂಗನಾಗೂ ಹೋಗೋದಿಲ್ಲ, ಕಿವ್ಯಾಗೂ ಹೋಗೋದಿಲ್ಲ. ಯಾರು?
ಇರುವಿ ನೊಣ. ಮತ್ತು ನಮ್ಮ ಮೈಯೊಳಗೆ ಇರೋರು ಯಾರು ಅವರು? ಹುಳ, ಏಕೇಂದ್ರಿಯ ಜೀವ, ಅದಲ್ಲ ನಿಗೋದಿ ಜೀವ, ಎರಡೇಂದ್ರಿಯ ಜೀವ. ಹೊಟ್ಯಾಗ ಎಷ್ಟು ಉದ್ದ ಜಂತು ಹುಳ. ಬೆಲ್ಲ ತಿಂದವ್ರಿಗೆ ಹಾಕ್ತಿದ್ವು ಅವೆಲ್ಲ. ಏನು ತಿಳಿತು? ಅನಧ್ಯವಸಾಯ. ಆತ್ಮನು ಶರೀರವಾಗಿ ಇರ್ಬೋದು, ಆತ್ಮರು ಇರಬಹುದು, ಅಂತೂ ಏನೋ ಒಂದೇ ಇದ್ದಾನೆ. ಈ ರೀತಿ ತಿಳ್ಕೊಳ್ಳೋದಕ್ಕೆ ಏನಾಕತಿ? ಅನವಧ್ಯವಸಾಯ. ಮುತ್ತಿನ ಹಾರವನ್ನು ನೋಡಿ ಇದು ಬೆಳ್ಳಿ ಹಾರವೆಂದು ತಿಳಿಯುವುದಕ್ಕೆ ವಿಭ್ರಮ. ವಿಭ್ರಮ ಅಂತ ಏನಂತಾರ? ಮುತ್ತಿನ ಹಾರ ನೋಡೋದು ಬೆಳ್ಳಿ ಬೆಳ್ಳಿ ಅನ್ನೋದು, ಬೆಳ್ಳಿ ನೋಡೋದು ಮುತ್ತಿನ ಹಾರ ಅನ್ನೋದು, ಉರುಟ ಸುರುಟ ಅದನ್ನಿಲ್ಲ. ಬೆಳ್ಳಿ ತೊಗೊಂಡು ಹೋಗೋದ, ಆಮೇಲೆ ಕರಗಾಯ್ತಂದ್ರೆ ಏನು ಹೇಳೋದು? ಬೆಳ್ಳಿ ಅಲ್ಲ ಅನ್ನೋದು. ಹಿತ್ತಾಳಿ ನಾಣ್ಯಗಳನ್ನು ನೋಡಿ ಚಿನ್ನದ ನಾಣ್ಯಗಳೆಂದು ತಿಳಿಯೋದು, ಇದಕ್ಕೆ ವಿಭ್ರಮ ಅಂತ ಹೇಳ್ತಾರೆ. ಇನ್ನು ಸಂಶಯ ಜ್ಞಾನ ಇನ್ನೊಮ್ಮೆ ಹೇಳ್ತಾನೆ ನೋಡ್ರಿ. ಸಂಶಯ ಅಂದ್ರೆ ಜ್ಞಾನದಲ್ಲಿ ತಿಳಿಯುವ ಕುತೂಹಲ ಇಲ್ಲದೆ ನಿರ್ಣಯ ಇಲ್ಲ, ಅದನ್ನಿಲ್ಲ. ವಿಷಯ ಪರ್ಯಾಯ ಜ್ಞಾನದಲ್ಲಿ ವಿರೋಧ, ಸಂಪೂರ್ಣ ವಿರೋಧ ಇರ್ತದೆ, ಅದು ಅದಕ್ಕೆ ಏನಂತಾರೆ ವಿಪರ್ಯ. ಅನ್ವಧ್ಯವಸಾಯದಲ್ಲಿ ಜ್ಞಾನದಲ್ಲಿ ತಿಳಿಯುವ ಕುತೂಹಲ ಇಲ್ಲದ, ನಿರ್ಣಯವೂ ಇಲ್ಲದ ಏನೋ ಒಂದು ಇದೆ, ಈ ಥರ ಮಾಡೋದು. ಅದಕ್ಕೆ ಸಮ್ಯಕ್ ದರ್ಶನ ಆತ್ಮನ ಸ್ವಭಾವವಾಗಿದೆ. 7 ತತ್ವಗಳನ್ನು ನೀವೆಲ್ಲರೂ ನೋಡಿ. ಸ್ವ ಅಂದ್ರೆ ಏನು? ಜೀವ. ಸ್ವ ಅಂದ್ರೆ ಏನು? ಜೀವ. ಅಜೀವ ಆಶ್ರವ ಬಂಧ ಪರ ಆಗಿದೆ, ಅದನ್ನಿಲ್ಲ ಪರ ಅದು. ಸಂವರ ನಿರ್ಜರ ಸ್ವದ ಸಾಧನವಾಗಿದೆ, ಸಾಧನ. ಇನ್ನು ಮೋಕ್ಷವು ಜೀವದು ಸ್ವಾಭಾವಿಕವಾಗಿದೆ. ಈ ರೀತಿಯಾಗಿ ಸಮ್ಯಕ್ ದರ್ಶನವನ್ನು ಪ್ರಾಪ್ತಿ ಮಾಡ್ಕೊಳ್ಬೇಕು. ಇನ್ನು ಮುಂದಿನ ಗಾಥ ಸಂಶಯ ಇಮೋ ವೈಭಮ.